ನಮ್ಗೆಲ್ರಿಗೂ ಯೂತ್ ಅಂದರೆ ತುಂಬಾ ಇಷ್ಟ. ಯಾರಿಗೆ ಯೌವನ ಇಷ್ಟ ಇಲ್ಲ ಹೇಳಿ? ಸದಾ ನಾವು ಚೆನ್ನಾಗಿರಬೇಕು, ನೋಡೋಕ್ಕೆ ಚೆನ್ನಾಗಿರಬೇಕು, ನಮ್ಮ ಚರ್ಮ ಚೆನ್ನಾಗಿರಬೇಕು, ಹೀಗೆ ಹಲವಾರು ಯೋಚನೆ ಮಾಡ್ತಾನೆ ಇರ್ತೀವಿ. ಆದರೆ ನಮಗೆ ಈ ಯೌವನ ಅನ್ನೋದು ಹಿಂಗೆ ಬಂದು ಹೀಗೆ ಹೋಗ್ಬಿಡುತ್ತೆ. ಹೇಗೆ ನಾವು ದಿನಗಳು ಕಳೀತಾ ಇದೆ ನಮಗೆ ಗೊತ್ತಾಗ್ತಿಲ್ಲ. ಆದರೆ ನಾವು ಸದಾ ಚೆನ್ನಾಗಿರಬೇಕು, ಸ್ಟ್ರೆಸ್ ಫ್ರೀ ಅಂತ ಇರಬೇಕು ಅಂತ ಹೇಳಿದರೆ ಇವತ್ತು ನಾನು ಒಂದು ಟೆಕ್ನಿಕನ್ನು ಹೇಳ್ಕೊಡ್ತೀನಿ. ಏನಪ್ಪ ಅಂತ ಹೇಳಿದರೆ ಮೆಟಾಭಾವನಾ ಮೆಡಿಟೇಷನ್ ಅಂತ. ಮೆಟಾ ಅಂತ ಹೇಳಿದರೆ ಸಂಸ್ಕೃತದಲ್ಲಿ ಕೈಂಡ್ನೆಸ್ ಆ್ಯಂಡ್ ಕಂಪ್ಯಾಷನ್, ಕರುಣೆ. ಮತ್ತು ಯಾವಾಗ ನಾವು ಕರುಣೆ ತೋರಿಸ್ತೀವಿ, ಕಂಪ್ಯಾಷನ್ ತೋರಿಸ್ತೀವಿ, ನಮ್ಮಲ್ಲಿ ಸ್ಟ್ರೆಸ್ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಮ ಏಜಿಂಗ್ ಫ್ಯಾಕ್ಟರ್ ಏನಪ್ಪ ಅಂತ ಹೇಳಿದರೆ, ನಾವು ಬೇಗ ಅತಿ ಹೆಚ್ಚು ಕೂದಲು ಬೆಳ್ಳಕ್ಕಾಗೋದು, ಸ್ಕಿನ್ ರಿಂಕಲ್ ಕಟ್ಟೋದು, ಅಥವಾ ಮುಖದಲ್ಲಿ ಒಂದು ಕಳೆ ತೇಜಸ್ಸು ಕಮ್ಮಿ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಇನ್ನರ್ ಪೀಸ್, ಇನ್ನರ್ ಹ್ಯಾಪಿನೆಸ್ ಯಾವಾಗ ಇರಲ್ವೋ ಆಗ ನಾವು ಆಚೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅಲ್ವಾ? ನೀವು ಯಾವಾಗಲಾದ್ರೂ ನೋಡಿ, ನೀವೊಂದು ಸ್ವಲ್ಪ ಸ್ಟ್ರೆಸ್ ಆಗಿದ್ರೆ, ಟೆನ್ಷನಲ್ಲಿದ್ದರೆ ಎದುರುಗಡೆ ಇರೋ ವ್ಯಕ್ತಿಗೆ ಗೊತ್ತಾಗ್ಬಿಡುತ್ತೆ ಏನಾಯಿತು ಅಂತ. ಅದೇ ನಗ್ತಾ ನಗ್ತಾ ಖುಷಿಯಾಗಿರಿ, ಎಲ್ಲರೂ ನಿಮ್ಮನ್ನು ನೋಡ್ತಾ ಇರ್ತಾರೆ. ನೀವು ಒಂದು ರೂಮಿಗೆ ಎಂಟ್ರ್ ಆಗ್ತಿದ್ದಂಗೆ ಆ ಒಂದು ಎನರ್ಜಿ ಇರುತ್ತೆ, ನಿಮ್ಮ ಇನ್ನರ್ ಗ್ಲೋ ಇರುತ್ತೆ, ನಿಮ್ಮ ಆರಾ ಗ್ಲೋ ಆಗ್ತಾ ಹೋಗುತ್ತೆ. ಯಾವಾಗ ನೀವು ತುಂಬ ದುಃಖದಲ್ಲಿರ್ತೀರಾ, ಬೇಜಾರಲ್ಲಿರ್ತೀರಾ, ನೋವಲ್ಲಿರ್ತೀರಾ, ಅದು ನಿಮ್ಮನ್ನು ಕುಗ್ಗಿಸ್ತಾ ಶ್ರಿಂಕ್ ಮಾಡ್ತಾ ಬರುತ್ತೆ. ಹಾಗಾಗಿ ನಿಮ್ಮ ಇನ್ನರ್ ಗ್ಲೋ ಅನ್ನೋದು ತುಂಬಾ ಮುಖ್ಯ, ಇನ್ನರ್ ಹ್ಯಾಪಿನೆಸ್ ಅನ್ನೋದು ತುಂಬಾ ಮುಖ್ಯ. ಅದು ಆಚೆ ಕಡೆ ತೋರಿಸ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಈ ಮೆಟಾಭಾವನಾ ಮೆಡಿಟೇಷನ್ ಟೆಕ್ನಿಕಲ್ಲಿ ಏನಾಗತ್ತಪ್ಪ ಅಂತ ಹೇಳಿದ್ರೆ, ನೋಡಿ, ಯಾವಾಗಲೂ ಅಷ್ಟೇ ನಮ್ಮ ಇನ್ನರ್ ಚಾಂಟಿಂಗ್ ಏನಿರುತ್ತೆ, ಛೇ ನನ್ನನ್ನು ಯಾರು ಇಷ್ಟಪಡಲ್ಲ, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ, ನಾನು ಖುಷಿಯಾಗಿಲ್ಲ, ಹೀಗೆ ನನ್ನನ್ನು ಯಾಕೆ ಎಲ್ಲರೂ ದೂರ ಇಡ್ತಾರೆ, ನಾನೇನೋ ಸರಿಗಿಲ್ವೇನೋ, ಅಥವಾ ನನ್ನ ಕೈಲಿ ಇದು ಮಾಡೋಕ್ಕಾಗತ್ತಾ, ಈ ಸೆಲ್ಫ್ ಡೌಟಿಂದ ನಮ್ಮ ಜೀವನದಲ್ಲಿ ನಾವು ಏನನ್ನ ಸಕ್ಸಸ್ಸನ್ನು ಪಡಿಬೇಕಾದ್ರೂ ಕೂಡ ಕಷ್ಟ ಆಗ್ತಾ ಹೋಗುತ್ತೆ. ಆದರೆ ಈ ಮೆಟಾಭಾವನಾ ಮೆಡಿಟೇಷನಲ್ಲಿ ಏನಾಗತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಪಾಸಿಟಿವ್ ಸೆಲ್ಫ್ ಟಾಕ್. ನೋಡಿ, ಮನುಷ್ಯ ಎಲ್ಲದಕ್ಕೂ ಕಷ್ಟಪಡ್ತಾನೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಒಂದು ಪೀಸ್ ಆ್ಯಂಡ್ ಹ್ಯಾಪಿನೆಸ್. ನಮಗೇನು ಬೇಕಾಗಿರೋದು ಅಂತ ಹೇಳಿದ್ರೆ ನೆಮ್ಮದಿ ತುಂಬಾ ಮುಖ್ಯ. ಯಾವಾಗಲೂ ನಮ್ಮಲ್ಲಿ ಒಂದು ಕಿರ್ಚಾಟ, ಚೀರಾಟ, ಮನಸ್ಸಿಗೆ ನೆಮ್ಮದಿ ಇರಲ್ವೋ ಆಗ ನಾವು ಕುಗ್ಗುತ್ತಾ ಹೋಗ್ತೀವಿ. ಯಾವಾಗ ಮನಸ್ಸಲ್ಲಿ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಆಗ ನಾವು ಡಿಫ್ರೆಂಟಾಗಿ ಗ್ಲೋ ಆಗ್ತಾ ಇರ್ತೀವಿ, ಖುಷಿಯಾಗಿರ್ತೀವಿ. ಅದು ಎದುರುಗಡೆ ಇರೋರ್ತಕ್ಕಂಥವ್ರಿಗೂ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಯಾವುದೇ ಒಂದು ಪ್ರಾಬ್ಲಮ್ ನಿಮ್ಮ ಲೈಫಲ್ಲಿ ಬರಲಿ, ಅದು ಪರ್ಮನೆಂಟ್ ಅಲ್ಲ. ಇವತ್ತು ನೀವು ನಗ್ತಾ ಇದ್ದೀರಾ ಅಂತ ಇಟ್ಕೊಳ್ಳೋಣ, ಓಕೆನಾ? ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ನಿಮ್ಗೆ ಯಾವ್ದಾದ್ರು ಒಂದು ವಿಷಯಕ್ಕೆ ಬೇಜಾರಾಗೇ ಆಗುತ್ತೆ, ಅಥವಾ ಅಳ್ತಾ ಇದ್ದೀರಾ ಅಂತಲೇ ತಿಳ್ಕೊಳ್ಳೋಣ. ಇಡೀ ದಿನ ನೀವು ಅಳ್ಲಿಕ್ಕೆ ಸಾಕಾಗಲ್ಲ ಅಲ್ವಾ? ಹಾಗೆ ನಮ್ಮ ಭಾವನೆಗಳು ಟೈಮಿಂದ ಟೈಮಿಗೆ ಬದಲಾಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಕಷ್ಟ ಕೂಡ, ಇವತ್ತು ಕಷ್ಟ ಇರ್ಬೋದು, ನಾಳೆ ಕಷ್ಟ ಇರ್ಬೋದು, ಒಂದು ತಿಂಗಳಿರ್ಬೋದು, 2 ತಿಂಗಳಿರ್ಬೋದು, ಮೂರನೇ ತಿಂಗಳಿಗೆ ನೀವೇ ನಿಮಗೆ ಇನ್ನೊಬ್ಬರಿಗೆ ಧೈರ್ಯ ಹೇಳೋ ಸ್ಥಿತಿಯಲ್ಲಿರ್ತೀರ. ಹೌದು, ಮನುಷ್ಯನಿಗೆ ಕಷ್ಟ ಬರೋದೇ ಆ ಕಾರಣಕ್ಕಾಗಿ. ಯಾಕಂತ ಹೇಳಿದ್ರೆ ನಾವು ಒಂದು ಎವಲ್ಯೂಷನ್ ಆಗ್ಲಿಕ್ಕೋಸ್ಕರ. ಹಾಗಾಗಿ ನೀವು ಆ ಕಷ್ಟವನ್ನು ಸ್ಥೈರ್ಯದಿಂದ ನೋಡೋದನ್ನು ಕಲಿಬೇಕಾಗತ್ತೆ. ಆದರೆ ಇವತ್ತು ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೆಟಾ ಮೆಡಿಟೇಷನ್ ಬಗ್ಗೆ.
ಸೊ ಇದನ್ನು ಹೇಗಪ್ಪ ಮಾಡೋದು ಅಂತ ಹೇಳಿದರೆ, ಮೊದಲನೇದಾಗಿ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ. ನಿಮ್ಮ ಎರಡೂ ಕಾಲುಗಳ ನೆಲದ ಮೇಲೆ ಇರಬೇಕು, ಇಲ್ಲ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆದರೆ ಪದ್ಮಾಸನದಲ್ಲಿ ಕೂತ್ಕೊಳ್ಳಿ. ನಂತರ ಪೀಸ್ಫುಲ್ ಆಗಿ ನಿಮ್ಮ ಕಣ್ಣುಗಳನ್ನು, ಎರಡು ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಎರಡು ಕೈಗಳು ನಮಸ್ತೆ ಪೊಸಿಷನ್ನಲ್ಲಿರಬೇಕು. Slowly inhale and slowly exhale. ನಿಮ್ಮ ಹೊಕ್ಕಳು ನಾಭಿ ತನಕ ಉಸಿರನ್ನು ತಗೊಂಡು inhale and slowly exhale, inhale and slowly exhale. ಹೀಗೆ ಮಾಡ್ತಾ ನಂತರ ನಿಮ್ಮ ಎಲ್ಲ ಅಟೆನ್ಷನನ್ನು ನಿಮ್ಮ ಹಾರ್ಟ್ ಚಕ್ರ ಅಂತ ಹೇಳಿದರೆ ನಿಮ್ಮ ಎದೆ ಭಾಗಕ್ಕೆ ಎಲ್ಲಿ ಕೈ ಇಟ್ಕೊಂಡಿರ್ತೀರೋ ಎಲ್ಲ ಅಟೆನ್ಷನನ್ನು ನಿಮ್ಮ ಹಾರ್ಟ್ ಚಕ್ರಕ್ಕೆ ತಗೊಂಡು ಬನ್ನಿ. ನಂತರ ನೀವು ನಿಮಗೆ ಹೇಳ್ಕೊಳ್ಳಿ, ನಾನು ಒಬ್ಬ ನೆಮ್ಮದಿಯಾಗಿದ್ದೇನೆ ನನ್ನ ಜೀವನದಲ್ಲಿ, ನಾನು ತುಂಬಾ ಖುಷಿಯಾಗಿದ್ದೀನಿ. ನಂತರ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಎದೆಯ ಭಾಗದ ಹತ್ರ ಇಟ್ಕೊಂಡು ನಮಸ್ತೆ ಪೊಸಿಷನಲ್ಲಿ, ನಾನು ತುಂಬ ಸಂತೋಷವಾಗಿದ್ದೇನೆ, ನಾನು ತುಂಬಾ ಖುಷಿಯಾಗಿದ್ದೇನೆ, ನಾನು ತುಂಬಾ ಕಾನ್ಫಿಡೆಂಟ್ ಆಗಿದ್ದೀನಿ, ನಾನು ತುಂಬಾ ಸೇಫ್ ಆಗಿದ್ದೀನಿ, ನನ್ನನ್ನು ನೋಡಿದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ನಾನು ಎಲ್ಲರನ್ನೂ ಇಷ್ಟಪಡುತ್ತೇನೆ, ನಾನು ಎಲ್ಲರನ್ನೂ ಕರುಣೆಯಿಂದ ನೋಡ್ತೀನಿ. I am love, I am more than enough, I am very beautiful. ನಂತರ ನಿಮ್ಗೆ ಯಾರಾದರೂ ತುಂಬಾ ನೋವು ಮಾಡಿರ್ತಕ್ಕಂತಹ ವ್ಯಕ್ತಿಯನ್ನು 1 ಫುಟ್ ಟಾಲಲ್ಲಿ ನೆನೆಸ್ಕೊಳ್ಳಿ. ಅವ್ರಿಗೆ ನೋಡಿ, ಯಾವತ್ತೂ ಅಷ್ಟೇ, ಯಾವಾಗ ಒಂದು ಎರಡು ಕಡೆಯಿಂದ ಗಂಟು ಟೈಟ್ ಆಗಿರುತ್ತೋ ಆಗ ಗಂಟನ್ನು ಬಿಡಿಸ್ಲಿಕ್ಕಾಗಲ್ಲ. ಒಂದು ಕಡೆ ಲೂಸ್ ಮಾಡಿದಾಗ ಗಂಟು ಈಸಿಯಾಗಿ ಬರುತ್ತೆ. ಹಾಗಾಗಿ ಯಾವಾಗ ಯಾರಾದರೂ ನಿಮಗೆ ತುಂಬ ಹರ್ಟ್ ಮಾಡಿದರೆ ಅವರನ್ನು ದ್ವೇಷ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಮೆಂಟಲ್ ಹೆಲ್ತಿಗಾಗಿ ಹೇಳ್ತಿದ್ದೀನಿ. ಯಾವಾಗಲೂ ನೋಡಿ, ಅವರಿಗೆ ಏನೋ ಅನ್ಯಾಯ ಮಾಡಿರ್ತಾರೆ, ಆದರೆ ಅವ್ರ ಬಗ್ಗೆ ನೆನ್ಸ್ಕೊಂಡು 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 ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳೋದ್ರ ಬದಲು ಬಿಟ್ಟುಬಿಡಿ, ಅವರನ್ನು let go ಮಾಡಿ. ಯಾಕಂತ ಹೇಳಿದ್ರೆ, ಯಾರೇ, ನಾನು ಹೇಳಿದೆ ಕಳೆದ ಸಂಚಿಕೆಯಲ್ಲಿ, ಯಾರೇ ನಿಮ್ಗೆ ಅನ್ಯಾಯ ಮಾಡಿದ್ರು ಒಂದಲ್ಲ ಒಂದು ದಿನ ಅವ್ರು ಅದನ್ನು ತಿನ್ನಲೇಬೇಕಾಗತ್ತೆ. ಯಾರಿಗೋ ಒಬ್ರಿಗೆ ಅಯ್ಯೋ ಅನಿಸಿ ಯಾರೂ ಖುಷಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮೂಮೆಂಟಿಗೆ ಅವ್ರು ಖುಷಿಯಾಗಿರಬಹುದು, ಆದರೆ ಖಂಡಿತವಾಗ್ಲೂ ಲಾಂಗ್ ಟರ್ಮಲ್ಲಿ ಅದು ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಎಷ್ಟೋ ಒಂದು ಸಂಗತಿಗಳನ್ನು ನಾನೇ ನೋಡಿದ್ದೀನಿ. ಹಾಗಾಗಿ ನೊಂದ್ಕೊಳ್ಳಿಕ್ಕೆ ಹೋಗಬೇಡಿ, ಅವರನ್ನು ಬಿಟ್ಬಿಡಿ, ಅವರನ್ನು let go ಮಾಡಿ. ಹೇಗೆ ಅಂತ ಹೇಳಿದ್ರೆ ನೋಡಿ, ಎರಡೂ ಕೈಗಳನ್ನು ಮುಚ್ಚಿ ಆತ್ಮ ನಮಸ್ತೆ. ನನಗೆ ಗೊತ್ತು, ನಾವೆಲ್ಲರೂ ಭಗವಂತನ ಮಕ್ಕಳು, ನಾವೆಲ್ಲರೂ ತಪ್ಪನ್ನು ಮಾಡ್ತೀವಿ, ಆದರೆ ನಾನು ನಿನ್ನನ್ನು ಕ್ಷಮಿಸ್ತಿದ್ದೇನೆ. ನಿನಗೆ ಗೊತ್ತಿಲ್ಲದ ಹಾಗೆ ನಾನು ಯಾವ್ದಾದ್ರು ತಪ್ಪನ್ನು ಮಾಡಿದರೆ ನನ್ನನ್ನು ಕ್ಷಮಿಸು.
ನಮ್ಮ ಇಬ್ಬರ ಮಧ್ಯೆ ಪೀಸ್ ಆ್ಯಂಡ್ ಹ್ಯಾಪಿನೆಸ್ ಇರಲಿ, ಲವ್ ಆ್ಯಂಡ್ ಬಾಂಡಿಂಗ್ ಇರಲಿ. ನಾನು ನಿನ್ನನ್ನು ಕ್ಷಮಿಸಿ ನಾನು ನಿನ್ನನ್ನು ರಿಲೀಸ್ ಮಾಡ್ತಾ ಇದ್ದೀನಿ. I let go of you with peace and ease. ಹೀಗೆ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಅಫರ್ಮೇಷನ್, ಹೇಗೆ ಅವರು ನಿಮ್ಮನ್ನು ಕ್ಷಮೆ ಕೇಳ್ತಾ ಇರೋ ಹಾಗೆ ನೀವು ಅವರನ್ನು ಕ್ಷಮಿಸ್ತಾ ಇರೋ ಹಾಗೆ ಇಮ್ಯಾಜಿನ್ ಮಾಡಿಕೊಂಡು ಆ ವ್ಯಕ್ತಿಯನ್ನು ಮರೀಲಿಕ್ಕೆ ಪ್ರಯತ್ನ ಪಡ್ತಾ ಇರಿ, ಅಥವಾ ಅವ್ರು ಮಾಡಿರ್ತಕ್ಕಂತಹ ತಪ್ಪನ್ನು ಕ್ಷಮಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇರಿ. ಯಾವತ್ತೂ ತಿಳ್ಕೊಳ್ಳಿ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಇದೆಲ್ಲವೂ ನಮ್ಮ ಮನಸ್ಸಲ್ಲಿರ್ತಕ್ಕಂತಹ ವಿಷಯ. ಇದೆಲ್ಲ ನಾವಿಟ್ಕೊಂಡು ಬೇರೆಯವ್ರು ಸಾಯ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದು ಮೂರ್ಖತನ. ಹಾಗಾಗಿ ಇದೆಲ್ಲವೂ ನಮ್ಮನ್ನು ಸಾಯಿಸ್ತಾ ಬರುತ್ತೆ, ಇದೆಲ್ಲವೂ ನಮ್ಮನ್ನು ವಿಷ ಅದು. ಹಾಗಾಗಿ ಈ ಮೆಟಾ ಭಾವನಾ ಎಂಬ ಮೆಡಿಟೇಷನಲ್ಲಿ ಏನಾಗ್ತೀವಿ ಅಂತ ಹೇಳಿದ್ರೆ, ನಮ್ಮಕ್ಕೆ ನಾವು ಪಾಸಿಟಿವ್ ಅಫರ್ಮೇಷನ್ಸನ್ನು ಹೇಳ್ಕೊತಾ ಇರ್ತೀವಿ. ನಂತರ ನಮ್ಗೆ ಯಾರು ನೋವನ್ನು ಉಂಟು ಮಾಡಿರ್ತಾರೋ ಅವರನ್ನು ಕೂಡ ಕ್ಷಮಿಸಿ ಅವರನ್ನು ರಿಲೀಸ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನಿಮ್ಮ ರೀತಿ, ಈಗ ನಾನೊಂದು ಸಣ್ಣ ಎಕ್ಸಾಂಪಲನ್ನು ಕೊಟ್ಟೆ, ನಾನು ಹೇಗೆ ಒಬ್ಬರನ್ನು ಕ್ಷಮಿಸ್ತೀನಿ ಅಂತ. ನೀವು ನಿಮಗೆ ಯಾವ ರೀತಿಯಲ್ಲಿ ಬೇಕಾದರೂ ಕೂಡ ಯಾರು ಏನು ಮಾಡಿರ್ತಾರೆ, ಅಥವಾ ಅವ್ರೇನೋ ನಿಮಗೆ ಕೆಟ್ಟದ್ದು ಮಾಡಿರ್ತಾರೆ, ಅಥವಾ ನಿಮಗೇನೋ ಒಂದು ಅಸಮಾಧಾನ ಆಗಿರುತ್ತೆ, ಇದು ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಮಾಡ್ಬೋದು, ಮಕ್ಕಳೊಟ್ಟಿಗೆ ಮಾಡ್ಬೋದು, ಯಾರ ಜೊತೆ ಬೇಕಾದರೂ ಮಾಡ್ಬೋದು. ನಾನು ಒಂದು ಹಳೆಯ ಸಂಚಿಕೆಯಲ್ಲಿ ಹೋಪನೋಪನೋ ಟೆಕ್ನಿಕನ್ನು ಹೇಳ್ಕೊಟ್ಟಿದ್ದೆ. ಇದು ಕೂಡ ಒಂದು ಮೆಕ್ಸಿಕನ್ ಹೀಲಿಂಗ್ ಟೆಕ್ನಿಕ್. ಏನಪ್ಪ ಇದರಲ್ಲಿ ಅಂತ ಹೇಳಿದ್ರೆ, ಇದು ಒಂದು ಫರ್ಗಿವ್ನೆಸ್ ಪ್ರೇಯರ್ ಅಂತ ಕರಿತೀವಿ. ಏನಪ್ಪ ಅಂತ ಹೇಳಿದ್ರೆ, I am sorry, ಆ ವ್ಯಕ್ತಿಯ ಹೆಸರು, ಪ್ಲೀಸ್ ಫರ್ಗಿವ್ ಮೀ ಆ ವ್ಯಕ್ತಿಯ ಹೆಸರು, I love you ಈ ವ್ಯಕ್ತಿಯ ಹೆಸರು, thank you. ಯಾರಿಗೋ ನೀವೊಬ್ರು ಪ್ರತ್ಯಕ್ಷವಾಗಿ ಸಾರಿ ಕೇಳಬೇಕು ಅಂತಿರುತ್ತೆ, ಅಥವಾ ನಿಮ್ಮ ಮತ್ತೆ ಆ ವ್ಯಕ್ತಿ ಮಧ್ಯೆ ರಿಲೇಷನ್ಶಿಪ್ ತುಂಬ ಕೆಟ್ಟಿರುತ್ತೆ. ಈ ಹೋಪೋನೋಪನೋ ಟೆಕ್ನಿಕ್ಕಿಂದ ಎಷ್ಟೋ ಸತಿ ಸಂಬಂಧಗಳನ್ನು ಇಂಪ್ರೂವ್ ಆಗಿರೋದನ್ನು ನಾನು ನೋಡಿದ್ದೀನಿ. ಹೇಗಪ್ಪ ಅಂತ ಹೇಳಿದ್ರೆ, I am sorry, ನಿಮಗೆ ಆ ವ್ಯಕ್ತಿ ಕೇಳಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಫೋಟೋವನ್ನಾದರೂ ಇಟ್ಕೊಂಡು I am sorry, ಆ ವ್ಯಕ್ತಿಯ ಹೆಸರು, ಪ್ಲೀಸ್ ಫರ್ಗಿವ್ ಮೀ ಆ ವ್ಯಕ್ತಿಯ ಹೆಸರು, I thank you ಆ ವ್ಯಕ್ತಿಯ ಹೆಸರು, I love you. ಹೀಗೆ ಯಾವುದೇ ರೀತಿ ಕ್ರೊನಾಲಜಿಕಲ್ ಆಗಿ ಪರವಾಗಿಲ್ಲ ಹೇಳ್ಕೊಬೋದು. ಇದನ್ನು ಫರ್ಗಿವ್ನೆಸ್ ಪ್ರೇಯರ್ ಅಂತ ಹೇಳ್ತಾರೆ. ಇದಕ್ಕೆ ಹೋಪೋನೋಪೋನೋ ಟೆಕ್ನಿಕ್ ಅಂತ ಕರೀತಾರೆ. ಸೊ ಇದನ್ನೆಲ್ಲವನ್ನ ಮಾಡೋದ್ರಿಂದ ನಮ್ಮ ಇನ್ನರ್ ಪೀಸನ್ನು ನಾವು ಉಳಿಸ್ಕೊಳ್ಳೋದು ತುಂಬ ಮುಖ್ಯ, ಇನ್ನರ್ ಹೀಲಿಂಗ್ ಅನ್ನೋದು ತುಂಬ ಮುಖ್ಯ. ನೋಡಿ, ಆಚೆ ಕಡೆಯ ಒಬ್ಬರನ್ನ ತಿದ್ದಲಿಕ್ಕಿಂತ ನಾವು ಆ ಕಷ್ಟಗಳನ್ನು ಎದುರಿಸೋ ಶಕ್ತಿಯನ್ನು ನಾವು ತಗೊಂಡಾಗ ಎಂತಹ ಪ್ರಾಬ್ಲಮನ್ನು ನಾವು ಫೇಸ್ ಮಾಡ್ಬೋದು. ನಾವೇನು ಮಾಡ್ತೀವಿ, ವಿಪರ್ಯಾಸ ಮಾಡ್ತಾ ಹೋಗ್ತೀವಿ. ಏನಂತ ಹೇಳಿದ್ರೆ, ಅವರನ್ನು ಬದಲಾಯಿಸೋಕ್ಕೆ ಹೋಗಬೇಕು, ಅವರನ್ನು ಚೇಂಜ್ ಮಾಡಬೇಕು, ಇವರನ್ನು ಚೇಂಜ್ ಮಾಡಬೇಕು. ಆದರೆ changes start within us. ನಾವು ಯಾವಾಗ ಪ್ರಾಬ್ಲಮನ್ನು ಪ್ರಾಬ್ಲಮ್ ಆಗಿ ನೋಡ್ತಾ ಹೋಗ್ತೀವಿ, ಅದನ್ನು ಯಾವಾಗ ಇಗ್ನೋರ್ ಮಾಡ್ತಾ ಹೋಗ್ತೀವಿ, ಎಂಥದೇ ನಮ್ಮ ಜೀವನದಲ್ಲಿ ಬಂದರೂ ಕೂಡ ನಾವು ಆರಾಮಾಗಿ ಜಯಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.